ಇದು guarantee news ನ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗ್ತಾ ಇದೆ ಮಿಸ್ ಯೂಸ್. 5 ಗ್ಯಾರಂಟಿ ಪೈಕಿ ಅತ್ಯಂತ ಯಶಸ್ವಿಯಾಗಿದ್ದಂಥ ಯೋಜನೆ ಇದು. ಯಶಸ್ವಿ ಯೋಜನೆ ಇದು. ಗಿನ್ನಿಸ್ ಬುಕ್ ರೆಕಾರ್ಡ್ನಿಂದ ಮಾನ್ಯತೆ ಪಡೆದ ಯೋಜನೆಯಲ್ಲಿ ಅಕ್ರಮ. ಇದು ಸಾರಿಗೆ ಸಂಸ್ಥೆಯಲ್ಲಿ ನಡೀತಾ ಇರುವಂತಹ ಅತಿ ದೊಡ್ಡ ವಂಚನೆ. ಆ ಸಂಸ್ಥೆ ಸಿಬ್ಬಂದಿಯಿಂದಲೇ ಆಗ್ತಾ ಇದೆ ಯೋಜನೆಯ ಮಿಸ್ಯೂಸ್. ಇದು guarantee news ನ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗ್ತಾ ಇದೆ ಮಿಸ್ಯೂಸ್. 5 ಗ್ಯಾರಂಟಿ ಪೈಕಿ ಅಂತ ಅಂದ್ರೆ 5 ಗ್ಯಾರಂಟಿ ಪೈಕಿ ಅತ್ಯಂತ ಫೇಮಸ್ ಇದು. ಗಿನ್ನಿಸ್ ಬುಕ್ ರೆಕಾರ್ಡ್ನಿಂದ ಮಾನ್ಯತೆ ಪಡೆದ ಯೋಜನೆಯಲ್ಲಿ ಅಕ್ರಮ ನಡೀತಾ ಇದೆ. ಇದು ಸಾರಿಗೆ ಸಂಸ್ಥೆಯಲ್ಲಿ ನಡೀತಾ ಇರುವಂತಹ ಅತಿ ದೊಡ್ಡ ವಂಚನೆ. ಶಕ್ತಿ ಯೋಜನೆ ಹೆಸರಲ್ಲಿ ವಂಚನೆ ಮಾಡ್ತಾ ಇದ್ದಾರೆ ಬಿಎಂಟಿಸಿ ಸಿಬ್ಬಂದಿ. ರಾಕೆಟ್ ವೇಗದಲ್ಲಿ ಬಿಎಂಟಿಸಿ ಹೋಗುತ್ತಂತೆ, ಅದೇ ವೇಗದಲ್ಲಿ ಟಿಕೆಟ್ ಅನ್ನ ಕೂಡ ನೀಡ್ತಾರಂತೆ. ನೋಡಿ, ಶಕ್ತಿ ಯೋಜನೆ ಹೆಸರಲ್ಲಿ ವಂಚನೆ ಮಾಡ್ತಾ ಇದ್ದಾರೆ. ರಾಕೆಟ್ ವೇಗದಲ್ಲಿ ಬಿಎಂಟಿಸಿ ಹೋಗುತ್ತಂತೆ, ಅದೇ ವೇಗದಲ್ಲಿ ಟಿಕೆಟ್ ನೀಡ್ತಾರೆ. guarantee news ಗೆ ಸಿಕ್ಕಿದೆ ಸಿಬ್ಬಂದಿ ರಾಕೆಟ್ ವೇಗದ ವಂಚನೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡುವ ಯೋಜನೆ ಶಕ್ತಿ ಯೋಜನೆ. ಮಹಿಳೆಯರಿಗೆ ಟಿಕೆಟ್ ನೀಡದೆ ನೀಡಿದ್ದಾಗಿ ತೋರಿಸ್ತಾ ಇದ್ದಾರೆ ನಿರ್ವಾಹಕ. ಡಿಪೋ 22ಕ್ಕೆ ಸೇರಿದ ಬಿಎಂಟಿಸಿ ಬಸ್ ನಿರ್ವಾಹಕನಿಂದ ವಂಚನೆಯಾಗಿರೋದು. ಪ್ರಯಾಣಿಕರಿಲ್ಲದಿದ್ರು ಇದ್ದಾರೆ ಅಂತ ಟಿಕೆಟ್ ನೀಡಿದಾನೆ ಈತ. ಸಂಸ್ಥೆಗೆ ಸರ್ಕಾರಕ್ಕೆ ದ್ರೋಹ ಮಾಡ್ತಾ ಇದ್ದಾನೆ ಈ ಸಿಬ್ಬಂದಿ. guarantee news ನಲ್ಲಿ ವಂಚಕ ಸಿಬ್ಬಂದಿ ಅಸಲಿ ಮುಖ ಅನಾವರಣ. ಶಕ್ತಿ ಯೋಜನೆ ಹೆಸರಲ್ಲಿ ವಂಚನೆ ಮಾಡ್ತಿದ್ದಾರೆ ಬಿಎಂಟಿಸಿ ಸಿಬ್ಬಂದಿ. ರಾಕೆಟ್ ವೇಗದಲ್ಲಿ ಬಿಎಂಟಿಸಿ ಹೋಗುತ್ತಂತೆ, ಅದೇ ವೇಗದಲ್ಲಿ ಟಿಕೆಟ್. guarantee news ಗೆ ರಾಕೆಟ್ ವೇಗದ ವಂಚನೆ ಸಿಕ್ಕಿ ಬಿದ್ದಿದೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡುವ ಯೋಜನೆ ಶಕ್ತಿ ಯೋಜನೆ. ಮಹಿಳೆಯರಿಗೆ ಟಿಕೆಟ್ ನೀಡದೆ ನೀಡಿದ್ದಾಗಿ ತೋರಿಸ್ತಾ ಇದ್ದಾರೆ ನಿರ್ವಾಹಕ. ಕೊಟ್ಟೇ ಇಲ್ಲ ಟಿಕೆಟ್, ಆದ್ರೆ ನೀಡಿದ್ದೀನಿ ಅಂತ ತೋರಿಸ್ಕೊಳ್ತಾ ಇರೋದು. ಡಿಪೋ ನಂಬರ್ 22ಕ್ಕೆ ಸೇರಿದಂತ ಬಿಎಂಟಿಸಿ ಬಸ್ ಅದು.
ರಾಕೆಟ್ ಸ್ಪೀಡ್ ನಲ್ಲಿ ಓಡಾಡುತ್ತಾ ಬಿಎಂಟಿಸಿ ಬಸ್. ಹಾಗಾದ್ರೆ ಕೇವಲ 12 ಸೆಕೆಂಡ್ಗೆ 4 ಕಿಲೋಮೀಟರ್ ಸಂಚರಿಸಿದೆ ಬಿಎಂಟಿಸಿ. ಕೇವಲ 12 ಸೆಕೆಂಡ್ಗೆ ಎರಡೆರಡು ಸ್ಟೇಜ್ ಟಿಕೆಟ್ ನೀಡಿದಾನೆ ನಿರ್ವಾಹಕ. ಇದೆಂಗ ಸಾಧ್ಯ? guarantee news ಬಿಚ್ಚಿಡ್ತಾ ಇದೆ ಶಕ್ತಿ ಯೋಜನೆ ವಂಚನೆಯ ಅಸಲಿಯತ್ತು. 11 ಗಂಟೆ 57 ನಿಮಿಷ 49 ಸೆಕೆಂಡ್ಗೆ, ಇನ್ನು 11 ಗಂಟೆ 58 ನಿಮಿಷ 1 ನಿಮಿಷಕ್ಕೆ 1 ಸೆಕೆಂಡ್ಗೆ ಇಲ್ಲಿ ಮತ್ತೊಂದು ಸ್ಟೇಜ್ನಲ್ಲಿ ಟಿಕೆಟ್ ಅನ್ನ ಕೊಟ್ಟಿದ್ದಾನೆ ಈತ. ಅದೆಂಗೆ ಸಾಧ್ಯ ಆಗುತ್ತೆ? ಕೇವಲ 12 ಸೆಕೆಂಡ್ನಲ್ಲಿ 4 ಕಿಲೋಮೀಟರ್ BMTC bus ಹೋಗಿದೆ. ಸಾಧ್ಯ ಆಗುತ್ತಾ? ಏನ್ ರಾಕೆಟ್ ಅದು? ಅದು ಬೆಂಗಳೂರಿನ ಟ್ರಾಫಿಕ್ನಲ್ಲಿ 12 ಸೆಕೆಂಡ್ ಅಲ್ಲ, 12 ನಿಮಿಷ ಆದರೂ ಒಂದು ಸಿಗ್ನಲ್ ದಾಟಕ್ಕಾಗಲ್ಲ. ಆದರೆ ಈ ನಿರ್ವಾಹಕ ತೋರಿಸ್ತಾ ಇರೋದು ನೋಡಿ, ಯಾರ ಕಿವಿಗೆ ಹೂ ಇಡಕ್ಕೆ ನಿಂತ್ಕೊಂಡಿದ್ದಾರೆ ಇವರು ಅಂತ. ಕೇವಲ 12 ಸೆಕೆಂಡ್ಗೆ 4 ಕಿಲೋಮೀಟರ್ BMTC bus ಸಂಚಾರ ಮಾಡುತ್ತಾ? ಸಾಧ್ಯ ಆಗುತ್ತಾ ಅದು? ಅದು ಬೆಂಗಳೂರಿನಂಥ ನಗರದಲ್ಲಿ ಎರಡೆರಡು ಸ್ಟೇಜ್ ಟಿಕೆಟ್ ನೀಡಿದಾನೆ ನಿರ್ವಾಹಕ. guarantee news ಬಿಚ್ಚಿಡ್ತಾ ಇದೆ ಈಗ ಶಕ್ತಿ ಯೋಜನೆಯ ವಂಚನೆಯ ಅಸಲಿಯತ್ತು. ಕರೆಕ್ಟ್ ಟೈಮಿಂಗ್ ನೋಡ್ಕೊಳ್ಳಿ, 11 ಗಂಟೆ 57 ನಿಮಿಷ 49 ಸೆಕೆಂಡ್ಗೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂನ 11ನೇ ಕ್ರಾಸ್ಗೆ ಟಿಕೆಟ್ ಅನ್ನ ನೀಡ್ತಾನೆ ಆ ನಿರ್ವಾಹಕ. 11 ಗಂಟೆ 57 ನಿಮಿಷ 49 ಸೆಕೆಂಡ್ಗೆ. ಇನ್ನು 11 ಗಂಟೆ 58 ನಿಮಿಷ 1 ಸೆಕೆಂಡ್ಗೆ ಸೆಂಟ್ರಲ್ನಿಂದ ಮಲ್ಲೇಶ್ವರಂ 11ನೇ ಕ್ರಾಸ್ಗೆ ಈತ ಟಿಕೆಟ್ ನೀಡ್ತಾನೆ. ಅದಂಗೆ ಸಾಧ್ಯ ಆಗುತ್ತೆ? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ಸಂಪರ್ಕದಲ್ಲಿದ್ದಾರೆ. ಉಲ್ಲಾಸ್, ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತಾ ಇದೆ. 12 ಸೆಕೆಂಡ್ ಅಲ್ಲ, 12 ನಿಮಿಷ ಬಂದರೂ 4 ಕಿಲೋಮೀಟರ್ ಹೋಗೋಕ್ಕಾಗಲ್ಲ ಬೆಂಗಳೂರಿನಲ್ಲಿ. ಇದೆಂಥ ವಂಚನೆ ಅಂತ.
ರಾಮ್, ಈಗ ಶಕ್ತಿ ಯೋಜನೆ ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇನೆ ಅತ್ಯಂತ ಯಶಸ್ವಿಯನ್ನ ಪಡೆದಿದೆ ಅನ್ನುವಂಥ ಒಂದು ಮಾತನ್ನ ರಾಜ್ಯ ಸರ್ಕಾರ ಹೇಳ್ತಾನೆ ಬರ್ತಾ ಇದೆ. ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಪ್ರಯಾಣವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾರಿಯಾದಂತಹ ಯೋಜನೆ. ಇದೀಗ ಅದೇ ಒಂದು ಯೋಜನೆಯ ಹೆಸರಿನಲ್ಲಿ ನಿರ್ವಾಹಕರು ಗೋಲ್ಮಾಲನ್ನ ಮಾಡ್ತಿದ್ದಾರೆ ಅನ್ನುವಂತಹ, ಅಂದ್ರೆ ಅಕ್ರಮವನ್ನ ಮಾಡ್ತಿದಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಇದಕ್ಕೆ ಪುಷ್ಟಿ ಅನ್ನುವಂಥ guarantee news ಗೆ ಒಂದು ಎರಡು ಟಿಕೆಟ್ ಸಿಕ್ಕಿರುವಂತದ್ದು. ಸಾಮಾನ್ಯವಾಗಿ ಶಕ್ತಿ ಯೋಜನೆ ಟಿಕೆಟ್ ಅನ್ನ ಪಡೆಯುವಂತ ಸಂದರ್ಭದಲ್ಲಿ ಎಲ್ಲಿಂದ ಎಲ್ಲಿಗೆ ಮಹಿಳಾ ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಟಿಕೆಟ್ ಅನ್ನ ಕೊಡುವಂತ ಕೆಲಸ ಆಗತ್ತೆ. ಆದ್ರೆ ಇಲ್ಲಿ 11 ಗಂಟೆ 57 ನಿಮಿಷ 49 ಸೆಕೆಂಡಿಗೆ ಮೆಜೆಸ್ಟಿಕ್ ಇಂದ ಮಲ್ಲೇಶ್ವರಂ 11th ಕ್ರಾಸ್ಗೆ ಒಂದು ಟಿಕೆಟ್ ಅನ್ನ ನಿರ್ವಾಹಕ ಕೊಡ್ತಾನೆ, ಅದು ಶಕ್ತಿ ಯೋಜನೆ ಅಡಿಯಲ್ಲಿ. ಅದಾಗಿ ಕೇವಲ 12 ಸೆಕೆಂಡಿಗೆ ಸೆಂಟ್ರಲ್ ಇಂದ ಮಲ್ಲೇಶ್ವರಂ 11th ಕ್ರಾಸ್ಗೆ ಟಿಕೆಟ್ ಅನ್ನ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆತ ತೋರಿಸ್ತಾನೆ. ಅಂದ್ರೆ ಎಲ್ಲೋ ಒಂದು ಕಡೆ ಮಹಿಳಾ ಪ್ರಯಾಣಿಕರು ಇಲ್ದೇ ಇದ್ರು ಕೂಡ ಮಹಿಳಾ ಪ್ರಯಾಣಿಕರು ಓಡಾಟವನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಶಕ್ತಿ ಯೋಜನೆ ಹೆಸರಿನಲ್ಲಿ ಟಿಕೆಟ್ ಅನ್ನ ಅಕ್ರಮವಾಗಿ ನೀಡ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ನಮ್ಮ ಕಚೇರಿ ಅಂದ್ರೆ guarantee news ನ ಮುಂಭಾಗ ಇರುವಂತಹ ರಸ್ತೆಯಲ್ಲಿ ನಾವು ಪ್ರಯಾಣವನ್ನ ಏನ್ ಬಸ್ ಪಾಸ್ ಆಯ್ತು, ಡಿಪೋ 22ಕ್ಕೆ ಸೇರಿರುವಂತಹ BMTC bus, ಆ ಬಸ್ಸಿನ ನಿರ್ವಾಹಕ ಟಿಕೆಟ್ ಅನ್ನ ಫೇಕ್ ಆಗಿ ಹರಿದು ಬಿಟ್ಟು ಅದನ್ನ ಕಚೇರಿ ಅಂದ್ರೆ ರಸ್ತೆಯಲ್ಲಿ ಎಸೆಯುವಂತದ್ದು ಗೊತ್ತಾಗತ್ತೆ. ತಕ್ಷಣ ಅದನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗತ್ತೆ, ಇಲ್ಲ ಇಲ್ಲಿ ಮಹಿಳಾ ಪ್ರಯಾಣಿಕರು ಓಡಾಟವನ್ನ ಮಾಡದಿದ್ದೇ ಇದ್ರು ಕೂಡ ನಿರ್ವಾಹಕ ಪ್ರಯಾಣಿಕರಿಗೆ ನಾನು ಟಿಕೆಟ್ ಅನ್ನ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಟಿಕೆಟ್ ಅನ್ನ ಹರಿಯುವಂತ ಕೆಲಸ ಆಗ್ತಾ ಇದೆ ಅಂತೇಳಿ. ಏನಕ್ಕೆ ಈ ತರ ಮಾಡ್ತಾರೆ ಅಂತಂದ್ರೆ, ಹೆಚ್ಚು ಕಲೆಕ್ಷನ್ ಆದಂತ ಸಂದರ್ಭದಲ್ಲಿ ಹೆಚ್ಚು ಇನ್ಸೆಂಟಿವ್ ಕೂಡ ಸಿಗುತ್ತೆ. ಆ ಹೆಚ್ಚು ಇನ್ಸೆಂಟಿವ್ ಪಡಿಬೇಕು ಅನ್ನುವಂತ ನಿಟ್ಟಲ್ಲಿ ಸಂಸ್ಥೆಗೆ ಅಂದ್ರೆ ಸರ್ಕಾರಕ್ಕೆ ಇವರು ಮೋಸವನ್ನ ಮಾಡುವಂತ ಕೆಲಸವನ್ನ ನಿರ್ವಾಹಕರು ಮಾಡ್ತಿದ್ದಾರೆ ಅಂತ ಹೇಳಿ. ಈ ಹಿಂದೆ ಇದು ಮೊದಲಲ್ಲ, ಈ ಹಿಂದೆನೂ ಕೂಡ ಈ ರೀತಿಯಾದಂತಹ ಆರೋಪಗಳು ಕೇಳಿ ಬಂದಿತ್ತು, ಅದಕ್ಕೆ ಸಾಕ್ಷಿಗಳು ಸಿಕ್ಕಿರ್ಲಿಲ್ಲ.
Okay
ಇದೀಗ ಗ್ಯಾರಂಟಿ ನ್ಯೂಸ್ಗೆ ನಿರ್ವಾಹಕರು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇರುವಂತ ಸಾಕ್ಷಿ ಸಿಕ್ಕಿರುವಂತದ್ದು. ರಾಮ್.
okay okay thank you ತಮ್ಮೆಲ್ಲ ಮಾಹಿತಿಗಾಗಿ.